ಟಚ್ ಆಗಿಬಿಟ್ಟಿದೆ, ಇಲ್ಲೆಲ್ಲ ಮುರಿದೋಗಿದೆ ನೋಡಿ. ಇಲ್ಲಿ ನೋಡಿ, broken here, broken here, ಒಂದು ಡೋರ್ ಕೂಡ.
ಗುಂಡಿ ಹೊಡ್ತಾ
ನಮಸ್ಕಾರ ಗೆಳೆಯರೆ, ಎಲ್ಲ ಹೇಗಿದ್ದೀರಾ? Welcome to Desert Dreams Kannada two point O. Oh my god, after so many days, so many ಕ್ವಾಟ್ಲೇಸ್, so many problems, ತುಂಬ ದಿನ ಆದಮೇಲೆ ಮತ್ತೆ ನಿಮ್ಮ ಮುಂದೆ ನಿಮ್ಮ ತಾರೇಶ್. ಸೊ ನೀವೇನಾದ್ರು ಫಸ್ಟ್ ಟೈಮ್ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಈ video is gonna be an update video ಅಂತ ಹೇಳ್ಬೋದು. ಹಿಂದ್ಗಡೆ ಮುಂದ್ಗಡೆ ನೋಡ್ತಾ ಇದ್ದೀರಾ, ಫುಲ್ ಎಲ್ಲ ಬರೀ ಚಾಲೆಂಜರ್ ಇದೆ. ಬಟ್ ನಾನು ಗರಾಜಲ್ಲಿ ಹಾಕಿದ್ದೀನಿ ಅಂತ ನೀವು ಆಶ್ಚರ್ಯ ಪಡ್ತಿದ್ದೀರಾ. ಒಂದು ಟೂ ತ್ರೀ ಮಂತ್ಸ್ ಮುಂಚೆ ಒಂದು ವಿಡಿಯೋ ಮಾಡಿದ್ವಿ. ಸೊ ನಮ್ಮ ಒಂದು ಚಾಲೆಂಜರ್ನ ನಾವು ಇಂಡಿಯಾಗೆ ತರ್ತೀವಿ ಅಂತ ಎಲ್ಲ ಪ್ಲ್ಯಾನ್ ಆಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಯಾರು ಕಣ್ಬಿತ್ತೋ ಏನೋ ಗೊತ್ತಿಲ್ಲ, something went wrong. Yes, you can see our Challenger here. ವಾ, ಆದರೂ ಈ ಚಾಲೆಂಜರ್ ಹವಾ ಮಾಡಿದ ಹವಾ ಇಡೀ ಕರ್ನಾಟಕ ಕೇರಳದಲ್ಲೇ ಕೂಡ ಯಾವ ಚಾಲೆಂಜರ್ ಕೂಡ ಹವಾ ಮಾಡಿಲ್ಲ. ಬಟ್ ಗಾಯ್ಸ್, ರೀಸೆಂಟಾಗಿ we were in one of the events. ಆ ಒನ್ ಸೆವೆಂಟಿ ಸ್ಪೀಡಲ್ಲಿ ಇದ್ದಾಗ ಒಂದು ಗುಂಡಿ ಇತ್ತು. ಆ ಗುಂಡಿಗೆ ನಾವು ಗಾಡಿನ ಹತ್ತಿಸ್ಬಿಟ್ವಿ ಅನ್ನೋಯಿಂಗ್ಲಿ. ಸೊ ಬನ್ನಿ ತೋರಿಸ್ತೀನಿ ಏನಾಗಿದೆ ಅಂತ. ಸೊ ಆ ಕಾರಣದಿಂದಾಗಿ ಈ ಫೆಂಡರು ಇಲ್ಲಿ ನೋಡ್ಬೋದು, you can see here, can can zoom in. ಈ ಟೈರ್ಗೆ ಈ ಫೆಂಡರ್ ಫುಲ್ಲು ಟಚ್ ಆಗಿಬಿಟ್ಟಿದೆ, ಇಲ್ಲೆಲ್ಲ ಮುರಿದೋಗಿದೆ ನೋಡಿ. ಇಲ್ಲಿ ನೋಡಿ, broken here, broken here, sorry. ಇದೆಲ್ಲ ಕಾಸ್ಮೆಟಿಕ್ಸ್ ಎಲ್ಲ, ಇದೆಲ್ಲ ಇಂಪೋರ್ಟೆಡ್ ಕಾಸ್ಮೆಟಿಕ್ಸ್ ಎಲ್ಲ ಜಪಾನಿಂದ ಮತ್ತು ಯು ಕೆಯಿಂದ ತೊಗೊಂಬಂದಿರೋ ಕಾನ್ಸ್ ಪಾರ್ಟ್ಗಳೆಲ್ಲ. ಬಟ್ ಈ ಥರ ಈ ಥರ ಡ್ಯಾಮೇಜ್ ಆದಾಗ ನಾವು ಇದನ್ನು ರಿಪ್ಲೇಸ್ಮೆಂಟ್ ಮಾಡೋಕ್ಕಾಗಲ್ಲ, ಯಾಕಂದರೆ these are very expensive parts. So ನಾವು ಅದನ್ನು ರಿಪೇರೇ ಮಾಡಬೇಕಾಗುತ್ತೆ. So in fact rim, fortunately rim ರಿಮ್ಗೇನೂ ಆಗಿಲ್ಲ, ಬಟ್ ಒಳಗಡೆ ಮತ್ತು ಇನ್ನೊಂದು ಕಮ್ಮಿ here. So ಯಾಕಂತಂದರೆ ಮೇಯ್ನಾಗಿ ಬಂದು ಈ ಗಾಡಿ ತುಂಬ ಕೆಳಗಡೆ ಇದೆ. ಸೊ ನಿಮಗೆ ಯೂಶ್ವಲಿ ನಿಮಗೆ ಏನೋ ಜಾಕ್ ಹಾಕಿದ್ದಾರೆ ಇಲ್ಲ ಅಂತಲೇ ನಿಮಗೆ ಎಷ್ಟು ನಮಗೆ ಫೋರ್ ಎಮ್ ಎಮ್ ಅಷ್ಟೇ, ಸಾರಿ ಫೋರ್ ಸೆಂಟಿಮೀಟರ್ ಅಷ್ಟೇ ನಿಮಗೆ ಸಿಗೋದು. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಕಮ್ಮಿ ಹಿಯರ್, ಒಂದು ಡೋರ್ ಕೂಡ ಗುಂಡಿ ಗುಂಡಿಯಿಂದ ಆಗಿದೆ.
ಗುಂಡಿ ಹೊಡ್ತಾ
ಯಾಕಂದರೆ ಇದೆಲ್ಲ ಇದು it's A setup actually, ಆಯಿತಾ. ಚಾಲೆಂಜರ್ಲಿ ನಿಮ್ಗೆ ಈ ಥರ ಡೋರ್ಗಳು ಬರಲ್ಲ. ಇದು actually of course this is the scissor doors ಅಲ್ವಾ ಅಯ್ಯಪ್ಪ.
ಫುಲ್ ಓಪನ್ ಆಗಿದೆ.
ಸೊ ಈ ಥರ ಡೋರ್ಗಳು ನಿಮಗೆ ನಿಮಗೆ ಚಾಲೆಂಜರ್ ಬರ ಬರಲ್ಲ.
ಸೊ ಸ್ವಲ್ಪ ಅಲೈನ್ಮೆಂಟು ವರ್ಕ್ ಇದೆ.
ತುಂಬ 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 ಕೆಲಸ ಇದೆ. ಸೊ ಆ್ಯಕ್ಚುಲಿ ನಾವು ಏಪ್ರಿಲಿ ತರಬೇಕಾಗಿತ್ತು, ಬಟ್ ನಾನು ಅದನ್ನು ಮತ್ತೆ ನಾವು ಪೋಸ್ಟ್ಪೋನ್ ಮಾಡಿದ್ವಿ. Like we postpone to June or July. ಯಾಕಂತಾರೆ ನಿಮಗೆಲ್ಲ ಗೊತ್ತು ಏನಾಯಿತು ವಿಷಯಗಳು, ವಿಷ ವಿಚಾರಗಳು ರೀಸೆಂಟಾಗಿ ಅಂತ ನನ್ನ ನನ್ನ ಬಗ್ಗೆ. ಸೊ ಹಾಗಾಗಿ ಸ್ವಲ್ಪ ನಾನು ಸ್ವಲ್ಪ ದಿನ ನಾನು ಸ್ವಲ್ಪ ಬೇಜಾರಾಗಿದೆ. ಬಟ್ ಎನಿವೇಸ್ ನಾವು ಜೂನ್ ಮತ್ತು ಜುಲೈಗೆ ತೊಗೊಳ್ಬೇಕು ಅಂತ ಫುಲ್ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆ ಆ ಒಂದು ಸಂದರ್ಭದಲ್ಲಿ ಈ ಥರ ಆಗಿಬಿಟ್ಟಿದೆ. ಈಗ ಇದಕ್ಕೆ ಎಷ್ಟು ಖರ್ಚು, ಯಾಕಂದರೆ ಇಷ್ಟು ಮಾತ್ರ ಅಲ್ಲ, ಬನ್ನಿ ಇಲ್ಲಿ ಈ ಫೆಂಡರ್ ಒಳಗಡೆ ಎಲ್ಲ ನಿಮ್ಗೆ ನೋಡ್ಬೋದು. You can see all the L E D light. ಇವೆಲ್ಲ ಇದು ಕೂಡ ಯು ಎಸ್ ಇಂದ ಇಂಪೋರ್ಟ್ ಮಾಡ್ಕೊಂಡ್ರೆ ಲೈಟ್ಗಳು. ಇದೆಲ್ಲ ತುಂಬ ತುಂಬಾ ಎಕ್ಸ್ಪೆನ್ಸಿವ್ ಲೈಟ್ಗಳು. ಆ್ಯಂಡ್ ಇದನ್ನೆಲ್ಲ ರಿಪೇರ್ ಮಾಡಬೇಕು, ಇದನ್ನೆಲ್ಲ ತೆಗೆದಬೇಕು. ಆ್ಯಂಡ್ ಇವಾಗ ಏನು ಮಾಡಿದ್ವಿ ಅಂತಂದರೆ, ಈ ಥರ ತುಂಬ ಲೋ ಇರೋದ್ರಿಂದ ಗಾಡಿ ಈ ಫೆಂಡರ್ದ ಥಿಕ್ನೆಸ್ ಇದೆಯಲ್ಲ, ಇದನ್ನು ಕಮ್ಮಿ ಮಾಡೋಕು ಅಂತ ಅಂದ್ಕೊಂಡಿದ್ವಿ. ಸೊ ಯೂಶ್ವಲಿ ಇಷ್ಟು ಬರ್ಬಿತ್ತು, ನಾವು ಇದನ್ನ ಚೆನ್ನಾಗಿ ಕಾಣುತ್ತೆ ಅಂತ ಎಕ್ಸ್ಟ್ರಾ ಬಿಟ್ಟಿದ್ವಿ. ಬಟ್ ಈಗ ಈ ಕಾಣ್ತಿಯಲ್ಲ ಇಷ್ಟು ಪೋರ್ಷನ್ ಇದೆಯಲ್ಲ, ಈ ಪೋರ್ಷನ್ ಎಲ್ಲ ಕಟ್ ಮಾಡಿಬಿಟ್ಟು ಮತ್ತೆ ಇದಕ್ಕೆ ರೀಪೇಂಟ್ ಮಾಡಿಬಿಟ್ಟು ಆ್ಯಂಡ್ ಒಂದು ಕಡೆ ಮಾತ್ರ ಮಾಡೋಕ್ಕಾಗಲ್ಲ, ಎರಡು ಎಲ್ಲ ಕಡೆ ಮಾಡಬೇಕು. ಇದು ನಾರ್ಮಲ್ ಪೇಂಟಿಂಗ್ ಅಲ್ಲ ಗಾಯ್ಸ್. ನೀವು ಸುಮ್ಮನೆ ಹೋಗ್ತಾ ಹೋಗ್ಬಿಟ್ಟು ಬೇರೆ ಒಂದು ಶೋರೂಮ್ಗೆ ಹೋಗ್ಬಿಟ್ಟು ಈ ಥರ ಪೇಂಟ್ ಮಾಡ್ಕೊಡಿ ಅಂದರೆ ಮಾಡ್ಕೊಡಲ್ಲ. ಇದನ್ನು ಯಾರು ಪೇಂಟ್ ಮಾಡಿರ್ತಾರಲ್ಲ ಅವರೇ ಹೋಗಿ ಅವರೇ ಮಾಡ್ಬೇಕು ಆ್ಯಕ್ಚುಲಿ. ಇಷ್ಟು ಮಾತ್ರ ಅಲ್ಲ, ಬನ್ನಿ ಹಿಂದ್ಗಡೆ. ಇವನ್ ಹಿಂದ್ಗಡೆ ಕೂಡ we are we want to cut it we want ಈ ಫೆಂಡರ್ ಕೂಡ ಇಲ್ಲೂ ಕೂಡ ಕಟ್ ಮಾಡಬೇಕು. ನಾಲ್ಕು ಕಡೆ ಕಟ್ ಮಾಡಿಬಿಟ್ಟು ರಿಪೇರ್ ಮಾಡಿಬಿಟ್ಟು ಇದನ್ನು ಇದು ಮಾಡೋಕ್ಕೆ I don't know
India ಬಂದರೂ ಯಾವುದು ಗುಂಡಿ ಆದರೂ ಏನಾಗಬಾರ್ದು.
ಗುರು. ಅದೇ ಯೋಚನೆ ಮಾಡ್ತೀನಿ ಗುರು, ನಮಗೆ ದುಬೈಲೇ ನಮ್ಗೆ ಈ ಥರ ಮಕ್ಕರ ಬಿಡ್ತು ಗಾಡಿ, ಇನ್ನು ಇಂಡಿಯಾಗೆ ತೊಗೊಂಡ್ರೆ ಹೆಂಗೆ ಕಣ?
ಸೊ ಈಗಲೇ ನಾವು ರಿಪೇರ್ ಮಾಡಿದ್ರೆ ನಮ್ಗೆ ಇಂಡಿಯಾಗೆ ಸ್ವಲ್ಪ ಸೇಫ್ ಆಗುತ್ತೆ. ಸೊ ಈ ಪಾರ್ಟ್ ಕಟ್ ಮಾಡೋಣ.
ಹ್ಞೂ
ಸೊ ಕಂಪ್ಲೀಟ್ಲಿ ಈ ಪಾರ್ಟ್ ಈಗ ಕಟ್ ಮಾಡ್ತಾರೆ ಇವರು ಕಮಿಂಗ್ ಡೇಸಲ್ಲಿ.
ಹ್ಞೂ ಹ್ಞೂ
ಸೊ ಅಲ್ಲಿ ಇಂಡಿಯಾದಲ್ಲೂ ಗುಂಡಿ ಆದರೆ ವೀಲ್ ನಮಗೆ ಒಳಗೆ ಹೋಗಬೇಕು.
ಆ್ಯಕ್ಚುಲಿ ಯೂಶ್ವಲಿ ಇಷ್ಟೇ ಇರುತ್ತೆ. ನಾವು ಲೈಟಿಗೆ ಅಂತ ಎಕ್ಸ್ಟ್ರಾ ಕೊಟ್ಟಿದ್ವಿ, ಬಟ್ ಈಗ ಲೈಟ್ನ ಮೋಸ್ಟ್ಲಿ ಲೈಟ್ನ ಇಲ್ಲ ಹಾಕ್ಬೇಕು ಬ್ರೋ ನಾವೀಗ.
ತರೇಶ್, ಸ್ಟಾಕು ಇಷ್ಟೇ ಬರೋದು.
ಹಾಂ, ಅದೇ ಅದೇ
ನಾವು ಮಾಡಿಫೈ ಮಾಡ್ಬೇಕಾದ್ರೆ ಕಟ್ ಮಾಡಬೇಕಿತ್ತು, ನಾವು ಕಟ್ ಮಾಡಿಲ್ಲ.
ಹಾಂ
ಈಗ ಕಟ್ ಮಾಡಲೇಬೇಕು ಇಲ್ಲಿ ತನಕ. ಲೈಟಿಗೆ ಅಂತ ಬಿಟ್ಟಿದ್ವಿ, ಈಗ ಲೈಟಿಗೆ ಏನಾದರೂ ಸಪ್ರೇಟ್ ಸೆಟಪ್ ಮಾಡಬೇಕೀಗ.
ಹ್ಞೂ
ಶೂರ್
ತುಂಬ ಜನ ಗೊತ್ತಿದ್ರ ಬಗ್ಗೆ. ಬಟ್ ಮೋರ್ ಓವರ್ ಏನಂತಂದರೆ ಹಿಂದ್ಗಡೆ ಡಿಕ್ಕಿಲಿ ಎಂಬತ್ತು ಕೆ ಜಿ ಬ್ರೋ, ಇದು ಓಪನ್ ಮಾಡಿ ಬನ್ನಿ, ಇದು ಬ್ರೋ ಇದು ಓಪನ್ ಮಾಡಿ ಬನ್ನಿ.
ಶೂರ್
ಇದರಲ್ಲಿ ಹಿಂದ್ಗಡೆ ಎಂಬತ್ತು ಕೆ ಜಿ ನಿಮಗೆ ವೆಯ್ಟ್ ಇರೋಷ್ಟು ಆಡಿಯೋ ಸಿಸ್ಟಮ್ ಇದೆ. ಆ್ಯಂಡ್ ನೀವು ಅದನ್ನು ಒಬ್ಬರೇ ಎತ್ತಕ್ಕೂ ಕೂಡ ಆಗಲ್ಲ ಅದನ್ನು. ನೋಡಿ ಇಲ್ಲಿ ಇದು ಆಡಿಯೋ ಸಿಸ್ಟಮ್ ಇದೆಯಲ್ಲ, ಇದನ್ನು ಎಂಬತ್ತು ಕೆ ಜಿ ಇದೆ. ಸೊ ಇದರಲ್ಲಿ ಇವೆಲ್ಲ ಕೂಡ ಗಾಡಿನ ವೆಯ್ಟ್ನ ಫುಲ್ ಲೋವರ್, ಗಾಡಿನ ಫುಲ್ ಲೋವರ್ ಮಾಡುತ್ತೆ. ಸೊ ಆಗ ಸುಮ್ಮನೆ ಚಿಕ್ಕ ಪುಟ್ಟ ಇದಾದರೂ ಕೂಡ ಕಷ್ಟ ಆಗುತ್ತೆ.
ನಮಗೆ ಏರ್ ಸಸ್ಪೆನ್ಷನ್ ಹಾಕಬೇಕಂತ ಪ್ಲಾನ್ ಇತ್ತಲ್ಲ ತರೇಶ್, ಈಗ ಏರ್ ಸಸ್ಪೆನ್ಷನು ಹಾಕಂಗಿಲ್ಲ, ಯಾಕಂದರೆ ಆಲ್ರೆಡಿ ವೇಟ್ ಇದೆ.
ಹ್ಞೂ ಹ್ಞೂ
ಏರ್ ಸಸ್ಪೆನ್ಷನ್ ಹಾಕಿದ್ರೆ ತುಂಬ ಕೂರ್ಬೇಡ, ಗಾಡಿ ಹೇಳಲ್ಲ. ಅದೇ ಸೊ ಏರ್ ಸಸ್ಪೆನ್ಷನ್ ಹಾಕೋಕ್ಕಿಂತ ನಾವು ಕಾಯಿಲ್ ಓವರ್ ಹಾಕೋಣ. ಕಾಯಿಲ್ ಓವರ್ ಮೀನ್ಸ್ ನಮಗೆ ಯಾವಾಗ ಬೇಕಾದರೂ ಲೋ ಮಾಡ್ಬೋದು, ಅದರ ಟ್ಯಾಂಕಿಂಗ್ ಏನಿಲ್ಲ, ಮ್ಯಾನುವಲ್ ಲೋ ಮಾಡ್ಬೋದು.
ಹ್ಞೂ
ಸೊ ಹಾಗೇನು ಮಾಡಬೇಕು, ಇಂಡಿಯಾ ರೋಡ್ಸಿಗೆ ನಮಗೆ ಏರ್ ಸಸ್ಪೆನ್ಷನ್ ಆಗಲ್ಲ.
ಹ್ಞೂ
ನಾವು ಡ್ರೈವ್ ಮಾಡಬೇಕಂದ್ರೆ we have to plan something else ಮಾಡಿ ಹೋಗ್ಬೇಕು,
ಹ್ಞೂ ಬಟ್ ನಂಗೆ ಅಜ್ಜ really I am worried bro. Like ಹೆಂಗೆ ಬ್ರೋ ಈಗ ಗಾಡಿ ತೊಗೊಂಡೋಗ್ಬಿಟ್ಟು ಈಗ ಓಡ್ಸಂಗೆ ಓಡ್ಸೋಕ್ಕೆ ಆಗಿಲ್ಲ ಅಂತಂದರೆ ಬ್ಯಾಕ್ ನೋಡಿ, ಬ್ಯಾಕ್ ನೋಡಿ.
ಓಡಿಸ್ಲೇಬೇಕು. ಮೂರೇ ಬೆರಳು.
ಹೌದು, ಇಲ್ಲಿ ನೋಡಿ, ಈ ಟೈರ್ ಟೈರಿಗೂ ಫೆಂಡರ್ಗೂ ಇಷ್ಟೇ ಇರೋದು ಆ್ಯಕ್ಚುಲಿ.
ಇನ್ನು ಲೋ ಸಸ್ ಏರ್ ಸಸ್ಪೆನ್ಷನ್ ಹಾಕಿಲ್ಲ ನಾವು, ಇನ್ನು ಏರ್ ಸಸ್ಪೆನ್ಷನ್ ಹಾಕಿಲ್ಲ, ಹಾಕಿದರೆ ಇಲ್ಲಿಗೆ ಬರುತ್ತೆ.
ಹ್ಞೂ
ಈಗ ಅವ್ರು ಹೇಳ್ತಿದ್ದಾರೆ, ಈಗ ಟೆಂಪ್ರರಿ ಫಿಕ್ಸ್ ಮಾಡಿಕೊಟ್ಟಿದ್ದಾರೆ, ಈಗ ನಾಳೆ ಗಾಡಿ ಬಿಡಬೇಕು, ಈ ಕಂಪ್ಲೀಟ್ ಫೆಂಡರ್ಸ್ ರಿಮೂವ್ ಮಾಡಬೇಕಂತೆ, ಇದೆಲ್ಲ ಪೇಂಟ್ ಆಗಬೇಕು, ಎರಡೂ ಕೂಡ ಪೇಂಟ್ ಆಗುತ್ತೆ. ಯಾಕಂದರೆ ಒಂದು ಪೇಂಟ್ ಮಾಡಿದ್ರೆ ಡಿಫ್ರೆನ್ಸ್ ಆಗುತ್ತಲ್ಲ ಕಲರ್.
ಬ್ರೋ, ಅದೇ ಡಿಫ್ರೆನ್ಸ್ ಆಗುತ್ತೆ ಬ್ರೋ. ಮತ್ತು ನೀವು paint I don't know bro, paint ಗೊತ್ತಾಗುತ್ತೆ ಬ್ರೋ ಇದು.
ಹೌದು.
ಆ್ಯಂಡ್ ಇದೇ ನಾರ್ಮಲ್ ವೈಟ್ ಬ್ಲ್ಯಾಕ್ ಅಲ್ಲ.
ಸೊ ಅಲ್ಲಲ್ಲ, ಅವ್ರ ಹತ್ರ ಕೋಡ್ ಇದೆ, ಸ್ಪೆಷಲ್ ಕೋಡು.
ಹಾಂ
ಈಗ ಮಂಡೇ ಗಾಡಿ ಬಿಟ್ಟರೆ another they will take some time for to repair all this things, but it's fine,
bro, ನಂಗೆ ಹೇಳ, ನಿಜ ಹೇಳ, I doubt ಜು ಜುಲೈ ಹೋಗೋದು ಡೌಟ್ ಬ್ರೋ ನಾವು
we try our best. ಆದರೆ ಜುಲೈ
ನಿಜ ಗಾಯ್ಸ್. ಯಾಕಂತಂದರೆ ಗೊತ್ತಾಗ್ತಿಲ್ಲ ಈಗ ಇದ್ರ ಕೆಲಸನೇ ಅಷ್ಟಿದೆ ಈಗ ಇದ್ರದ್ದು.
ಎಕ್ಸಾಕ್ಟ್ಲಿ ಅಂದರೆ ಅದಾದಮೇಲೆ ನಾವು ಏರ್ ಸಸ್ಪೆನ್ಷನ್ ಇದು ಕೆಲಸ ಮಾಡಿಸ್ಬೇಕು, ಇಲ್ಲ ಕಾಯಿಲ್ ಓವರ್ ಕೆಲಸ ಮಾಡಿಸ್ಬೇಕು, ಆಮೇಲೆ ಸಿಕ್ಕ ಸಣ್ಣ ಪುಟ್ಟ ಮೇಂಟೆನೆನ್ಸ್ ಮಾಡಿಸೇ ಹೋಗೋದು ಒಳ್ಳೆಯದು.
ಹ್ಞೂ ಹ್ಞೂ ಗಾಡಿ ವೆಯ್ಟ್ ಕಡಿಮೆ ಇತ್ತು ಅಂತಂದರೆ ಗಾಡಿ ಎಷ್ಟೇ ಲೋವರ್ ಇದ್ರೂ ಪರವಾಗಿಲ್ಲ. ಗಾಡಿ ವೆಯ್ಟ್ ತುಂಬ ಹೆವಿ ಇರೋದ್ರಿಂದ ಆ ಒಂದು ಇವನ್ ಒಂದೊಂದು ಕೆ ಜಿ ವೆಯ್ಟ್ ಕೂಡ ತುಂಬ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ನೋಡಿ ನಾವು ನೋಡಿ ಹೆಂಗೆ ಹೆಂಗಿದ್ದೀವಿ ಸೈಜು,
ಎಕ್ಸಾಕ್ಟ್ಲಿ. ನಾ ನೀವಲ್ಲ, ಇಲ್ಲಿ ಇಲ್ಲಿ
ನಾವು ಒಳಗೆ ಕೂತ್ಕೊಂಡ್ರೆ ಇನ್ನೂ ಕಡಿಮೆ ಆಗಿಬಿಡುತ್ತೆ ಬ್ರೋ ಇದು.
but we are trying our best.
ನಾವು ಆ್ಯಕ್ಚುಲಿ ನಮ್ಗೆ ಏನು ಗೊತ್ತಾ ಪ್ಲ್ಯಾನ್ ಇದ್ದಿದ್ದು, ಸೊ ನಾವು I P L I P ಎಲ್ಗೆ ಹೋಗ್ಬಿಟ್ಟು ಇಲ್ಲಿ ಇಲ್ಲಿ ಕರ್ನಾಟಕ ಫ್ಲಾಗ್ ಹಾಕ್ಬಿಟ್ಟು ಇಲ್ಲಿ ಆರ್ ಸಿ ಬಿ ಹಾಕ್ಬಿಟ್ಟು ಫುಲ್ಲು ಪ್ಲ್ಯಾನ್ ಹಾಕಿದ್ದೆ ಆ್ಯಕ್ಚುಲಿ.
I P L yes, R C B cup ಎತ್ಬೇಕಾದ್ರೆ ಅಲ್ಲಿ ಬೇಕಂತ.
ಆ್ಯಂಡ್ ನಾನು ಇದೆಲ್ಲ ರೀಸೆಂಟಾಗಿ ವಿನ್ ಆಗಿದ್ದ ಅವಾರ್ಡು ಇವು ಇದಾವತ್ತು ಬ್ರೋ?
ಯಾ, ಮೋಟ್ರ್ ಶೋ ರಾಸ್ ಅಲ್ ಖೈಮಾ.
ಮೊನ್ನೆ ವಿನ್ ಆಗಿದ್ದು ಏಪ್ರಿಲಲ್ಲಿ.
ಹಾಂ ಹಾಂ ಇದು Barsha mall, B one mall.
ನೋಡಿ, ಇದೆಲ್ಲ ಈ ಗಾಡಿ ಬಗ್ಗೆ ಜನಗಳಿಗೆ ಗೊತ್ತಿದ್ದೆಲ್ಲ ಮಾತಾಡ್ತಾರೆ, ಬಟ್ ಈ ಗಾಡಿ ಅವಾರ್ಡ್ ವಿನ್ ಆಗಿರೋ ಅವಾರ್ಡ್ಗಳು ಅವ್ರ ಲೈಫಲ್ಲಿ ನೋಡಿರ್ಲಿಕ್ಕಿಲ್ಲ. ಏನು ಹೇಳ್ತೀರಾ?
ಎಕ್ಸಾಕ್ಟ್ಲಿ. ಬಸ್
ಆ್ಯಂಡ್ ಇನ್ನೊಂದು ರೀಸೆಂಟಾಗಿ ಇವಾಗ ಎರಡು ಚೇಂಜ್ ಮಾಡಿದರೆ ನೀವು ನೋಡ್ಬೋದು. ಒಂದು ಬಂದ್ಬಿಟ್ಟು ಈ ಗ್ರಿಲ್ ಕಲರ್ಗಳು, ಮುಂಚೆ grill colour completely green ಇತ್ತು, ಇದು ಇದು ಗ್ರೀನ್ ಇತ್ತು, ಇದು ಗ್ರೀನ್ ಇತ್ತು, ಬಟ್ ಈಗ ಬ್ಲ್ಯಾಕ್ ಮಾಡಿದ್ವಿ ಈಗ.
blue green ಇತ್ತು, ಬ್ಲ್ಯಾಕ್ ಮಾಡಿದ್ವಿ. ಅಟ್ರಾಕ್ಷನ್ ತುಂಬ ಚೆನ್ನಾಗಿ ಕಾಣತ್ತಂತ.
Actually it looks so good ನಾವು to be honest actually.
Yes yes green was looking ಏನಂದರೆ ಸ್ವಲ್ಪ ಡಲ್ ಕಾಣ್ತಿತ್ತು ಗಾಡಿ.
ಹಾಂ ಹ್ಞೂ ಹ್ಞೂ ಹೌದು, ಇದು ಒಂದು ಥೀಮ್ ಇದೆಯಲ್ಲ.
ಈಗ ಬ್ಲ್ಯಾಕ್ ಮಾಡ್ಕೊಳ್ಳಿ, ಸೊ ಹೈಲೈಟ್ ಆಗ್ತಾಯಿದೆ ಕಲರ್.
ನನಗೆ ಇನ್ನಂಗೆ ಹೇಳಲ್ಲ ಬ್ರೋ, ನನಗೆ ಮೋರ್ ಓವರ್ ನನಗೆ ಇಷ್ಟ ಆಗಿದೆ ಅಂದರೆ this mag wheels bro, these golden colour mall mag wheels.
ಹ್ಞೂ mag wheels, forged wheels bro, forged wheels. ಇದು ಇಂಪೋರ್ಟ್ ಮಾಡಿದರು ನನ್ನ ಒಬ್ಬರು ಫ್ರೆಂಡು. ನನ್ನ ಫ್ರೆಂಡ್ ಹತ್ರನೇ ನಾನು ಪರ್ಚೇಸ್ ಮಾಡಿರೋದು.
ಹ್ಞೂ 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 ಹ್ಞೂ
ಅವ್ರು ಯು ಎಸ್ ಇಂದ ಇಂಪೋರ್ಟ್ ಮಾಡಿದರು. ಸೊ ಆಮೇಲೆ ಇದೊಂದು ಸ್ವಲ್ಪ ಚೇಂಜ್ ಮಾಡಿದ್ವಿ ನಾವು, ಕ್ಯಾಲಿಗ್ರಫಿ ಟೈಪ್ ಹಾಕಿದ್ದೀವಿ. ಇದು ಕ್ಯಾಲಿಗ್ರಫಿ ಸ್ವಲ್ಪ ಹಾಂ ಟ್ರಂಕಲ್ಲೂ ಹಾಕ್ನಲ್ಲ ಕ್ಯಾಲಿಗ್ರಫಿ,
ಓ ಆ್ಯಕ್ಚುಲಿ ಡಿಕ್ಕಿಲೂ ಹಾಕಿದ್ರಲ್ಲ, ನಾನು ಇವಾಗ
ಕ್ಯಾಲಿಗ್ರಫಿ ಹಾಕಿದ್ನಲ್ಲ ಇದೆ.
ಇದೇನು ಅರಬಿಕ್ ವರ್ಡಾ?
Just like word Arabic mix, but Arabic design.
Arabic ಥರ ಕಾಣ್ತಾನ?
ಹೌದೌದು.
ಹೌದು.
ಇದು ಸ್ವಲ್ಪ ಪ್ಲೇನ್ ಇತ್ತಲ್ಲ, ಸ್ವಲ್ಪ ಒಂದು ಡಿಸೈನ್ ಕೊಡೋಣ.
ಹ್ಞೂ ಯಾರು ಮಾಡಿದ್ದು?
ಒಂದು ರಷ್ಯನ್ ಗೈ.
ಹ್ಞೂ ಹ್ಞೂ
ಟರ್ಮಿನಲ್ಸ್, ಓಕೆ, ಇದೆಲ್ಲ ಕಾಪರ್ ಟರ್ಮಿನಲ್ಸ್.
ಹ್ಞೂ
ಸಿಲ್ವರ್ ಟರ್ಮಿನಲ್ಸ್ ಹಾಕಿದರೆ ಕಾಪರ್ ಟರ್ಮಿನಲ್ಸ್ ಡಿಫ್ರೆನ್ಸ್ ಏನಂದರೆ ನಿಮಗೆ ಸೌಂಡ್ ಕ್ಲಿಯಾರಿಟಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
ಟರ್ಮಿನಲ್ಸಲ್ಲಿ ಡಿಸ್ಕನೆಕ್ಷನ್, ವಾಯ್ ನಾಯ್ಸಿ ಸೌಂಡ್ ಡಿಸ್ಟರ್ಬೆನ್ಸ್ ಬರಲ್ಲ.
ಹ್ಞೂ
ಒನ್ ಬ್ಯಾಟ್ರಿ ಫಾರ್ ಲೈಟಿಗೆ ಗುರು, ಒನ್ ಬ್ಯಾಟ್ರಿ ಫಾರ್ ಲೈಟಿಗೆ, ಒನ್ ಬ್ಯಾಟ್ರಿ ಒನ್ ಬ್ಯಾಟ್ರಿ ಸೌಂಡ್ ಸಿಸ್ಟಮಿಗೆ, ಇನ್ನೊಂದು ಬ್ಯಾಟ್ರಿ ಸ್ಟಾಕ್ ಕಾರಿಗೆ.
ಹ್ಞೂ ಲೈಟಿಗೆ ಒಂದು ಬ್ಯಾಟ್ರಿನಾ? ಈ ಎರಡು ಎರಡಿದಾವೆ ಬ್ಯಾಟ್ರಿ. ಹಾಂ, ಕಾರಿಗೆ ಒಂದು ಬ್ಯಾಟ್ರಿ, ಲೈಟಿಗೆ ಒಂದು ಬ್ಯಾಟ್ರಿ, ಸೌಂಡ್ ಸಿಸ್ಟಮ್ ಒಂದು ಬ್ಯಾಟ್ರಿ, <laughs> ಮೂರು ಮೂರು ಬ್ಯಾಟ್ರಿ ಇದೆ ಗುರು ಈ ಕಾರಲ್ಲಿ.
ಮೂರು ಬ್ಯಾಟ್ರಿ ಇದೆ ಸೌಂಡ್ ಸಿಸ್ಟಮಿಗೆ ಒಂದು ಬ್ಯಾಟ್ರಿ.
This is crazy.
ಏನು ಶೆಕೆ ಅಣ್ಣ.
ದುಬೈಲಿ ಇದ್ಬಿಟ್ಟು ಶೆಕೆ ಅಂದ್ರೆ ಹೆಂಗೆ ಅಣ್ಣ?
ಸೊ
ಒಂದು ಇವರು ಅಕ್ಕಮಹಾದೇವಿಯವರು ಒಂದು ಗಾದೆ ಹೇಳಿದ್ದಾರೆ, ಗಾದೆ ಅಲ್ಲ ಒಂದು ಕವನ ಹೇಳಿದ್ದಾರೆ, ಗೊತ್ತಾ ನಿಮಗೆ? ಗೊತ್ತಾ? ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಂತೆಲೊಂದು ಮನೆಯ ಮಾಡಿ ಶಬ್ದಕ್ಕೆ ಅಂಜಿದೊಡೆಂತಯ್ಯ, ದುಬೈಲೊಂದು ಮನೆಯ ಮಾಡಿ ಶೆಕೆಗೆ ಅಂಜಿದ್ರೆ ಹೆಂಗಯ್ಯ ಅಂತ. ಬ್ರೋ ಇದನ್ನ ಹೊರಗಡೆ ಕೂತ್ಕೊಂಡ್ರೆ ಅನದರ್ ಲೆವೆಲ್.
ಅಲ್ಲ,
ಕಾಪ್ರೇಟ್ ಬರುತ್ತೆ, ಕಾಪ್ರೇಟ್ ಬರುತ್ತೆ, ಆಫ್ ಮಾಡಿ.
ಏನು ಬರುತ್ತೆ?
ಕಾಪಿರೈಟ್ ಬರುತ್ತೆ, ಆಫ್ ಮಾಡಿ ಸ್ವಲ್ಪ ಹೊತ್ತು.
ಹೌದಾ? ಅಯ್ಯಯ್ಯೋ, ಯಾವ್ದು ಸಾಂಗ್ ಹಾಕಂಗಿಲ್ಲ ಮತ್ತೆ?
ಏ ಯಾವ್ದು ಹಾಕಂಗಿಲ್ಲ ಬ್ರೋ, ಯೂಟ್ಯೂಬರು ಎಲ್ಲದಕ್ಕೂ ಕಾಪಿರೈಟ್ ಹಾಕ್ಬಿಡ್ತಾರೆ. ಏನು ಮಾಡೋದು ಮತ್ತೆ? ಯಾವಾಗ ಹೋಗೋದು ಬ್ರೋ? ಜುಲೈ ಹೋಗೋಕ್ಕಾಗುತ್ತಾ?
ಜುಲೈ ಮಳೆ ಅಲ್ಲ ಸರ್. ಈ ಗಾಡಿ ತೊಗೊಂಡು ಮಳೆಯಲ್ಲಿ ಈ ಸೌಂಡ್ ಸಿಸ್ಟಮಲ್ಲಿ ಇಟ್ಕೊಂಡು ಮಳೆಯಲ್ಲಿ ಹೋಗೋಕ್ಕಾಗ ಓಪನ್ ಮಾಡೋಕ್ಕಾಗತ್ತಾ ಹೇಳಿ, ನೀವು ಹೇಳಿ.
ಗಾಡಿ ಬೇರೆ ಹಿಂಗಾಯ್ತು. ಬಟ್ ಸೀರಿಯಸ್ಲಿ ಗಾಯ್ಸ್, ನನಗೆ ಏಪ್ರಿಲಲ್ಲೇ ಬರಬೇಕಂತ ಫುಲ್ ಪ್ಲಾನ್ ಇತ್ತು. ಬಟ್ ಏನು ಮಾಡ್ತೀರಾ ಅಲ್ಲ, ಆ ಒಂದು ಕಾಂಟ್ರವರ್ಸಿ ಆಗಿಲ್ಲ ಅಂದರೆ ಹೋಗೋದಾಯ್ತು ಬ್ರೋ.
ನಮ್ಮದು ಆರ್ ಸಿ ಬಿನೂ ವಿನ್ ಆಗತ್ತಾ?
ನನಗೆ ನಿಜ ಹೇಳ್ತೀನಿ, ನಂಗೆ ಆ ವಿಷಯ ವಿಚಾರ ಬಂದು ಬಂದು ಆದಮೇಲೆ ನಂಗೆ ತುಂಬ ಬೇಜಾರಾಯ್ತು ಆ್ಯಕ್ಚುಲಿ.
ಕಾನ್ ಹೌದೌದು, ಅದೊಂದು ರೀ ಸಿಕ್ಕಾಪಟ್ಟೆ ಎಲ್ಲರಿಗೂ ನಿಮ್ಮ
ನನಗೇನೇ ಬೇಜಾರಾಯಿತು, ನನಗೆ ಏನು ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಆಗಲಿಲ್ಲ, ಏನಾದ್ರು ಮಾಡೋಕ್ಕೂ ಕೂಡ ಮೂಡ ಮೂಡ್ ಬರಲಿಲ್ಲ. But it's all again it's a good learning bro, ಎಲ್ಲರೂ ಕೂಡ.
ಗುಡ್ ಲರ್ನಿಂಗ್. ನಿಮಗೆ ಆ ಟೈಮಲ್ಲಿ ನಿಮ್ಮವರೇ ಸಪೋರ್ಟ್ ಮಾಡೋರು ಅಷ್ಟೇ, ಮತ್ತೆ ಯಾರು ಮಾಡಲ್ಲ ಸರ್.
ಹ್ಞೂ ಅದೇ ಅದೇ ಅದೊಂದು ನಿಜ ಬಿಡಿ ಬ್ರೋ. ನನ್ನ ಕಾರಿಗೂ ಹಾಕ್ಕೊಡಿ ಬ್ರೋ ಈ ಥರ ಒಂದು ಲೈಟ್ ನಿಮಗೂ.
ನೋ ಪ್ರಾಬ್ಲಮ್, ಹಾಕೋಣ ಸರ್.
ಗಾಯ್ಸ್ ಹೇಳಿ, ನಾನು ಸಿವಿಕಿಗೆ ಹಾಕ್ಬೇಕಾ?
ನನ್ನ ನೆಕ್ಸ್ಟ್ ವರ್ಷ ನನ್ನ ವಾರಂಟಿ ಮುಗೀತದೆ.
ಹಾಂ, ನೆಕ್ಸ್ಟ್ ಅದು ಮಾಡಿ ಫುಲ್ ಮಾಡಿಫೈ.
ವಾರಂಟಿ ಮುಗಿದು ನೆಕ್ಸ್ಟ್ ದಿನನ ನೋಡಿ ಯಾವ ಥರ ಮಾಡಿಫೈ ಅಂತ ನನ್ನ ಕಾರು. ಎಲ್ಲ ಕಡೆ ನಾನೆಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ ಬ್ರೋ.
ಇದು ವೆರಿ ನೈಸ್ ವರ್ಕ್.
ಈಗ ಗಾಯ್ಸ್, ಈಗ ಗಾಡಿ ಜೋರಾಗಿ ಓಡ್ಸೋಕ್ಕಾಗಲ್ಲ. ಮೊದಲೇ ಆಲ್ರೆಡಿ ಈಗ ಬ್ಲಾಸ್ಟ್ ಆಗೈತೆ ನಮ್ಮ ತಿಕ್ಕ ಹಿಂದ್ಗಡೆ, ಗಾಡಿ ಜೋರಾಗಿ ಓಡಿಸ್ಬಿಟ್ಟು. Anyways guys, this is a small update.
ಹಾಂ, ಸೂನ್ ನಿಮಗೆ ಲೇಟೆಸ್ಟ್ ಅಪ್ಡೇಟು ಕೊಡ್ತೀವಿ.
ಹೌದು.
ಯಾಕಂದರೆ ನಾನು ಈ ಈ ಇದ್ರಿಂದ ಶಿಪ್ಪಿಂಗ್ ಟೀಮಿಗೆಲ್ಲ ಮಾತಾಡಾಗಿದೆ.
ಹ್ಞೂ
ಸೊ ಫ್ರಮ್ ಅಸ್, ಫ್ರಮ್ ನಮ್ಮ ಕಡೆಯಿಂದ ಏನು ಡಿಲೇ ಇಲ್ಲ. Immediately they will start shipping.
bro, you can't park there, you can't park there bro.
Oh my god,
ತುಂಬ ಜನ ಏನು ಯಾವ ವಿಡಿಯೋ ಮಾಡೋಕು ಅಣ್ಣ ಚಾಲೆಂಜರಲ್ಲಿ ಚಾಲೆಂಜರಲ್ಲಿ ಅಂತ.
ನಮಗೆ ಬೇಜಾರಾಗ್ತಾ ಇದೆ ಆ್ಯಕ್ಚುಲಿ. ನಮ್ಮ ಹುಡುಗರು ಎಲ್ಲ ಕೇಳ್ತಾರೆ ರೆಡಿ ಎಲ್ಲಿ ಅಣ್ಣ ಚಾಲೆಂಜರ್, ಮೆಸೇಜ್ ಮಾಡ್ತಿದ್ದಾರೆ ಸಿಕ್ಕಾಪಟ್ಟೆ.
ಹಾಂ ಹ್ಞೂ
ನಮಗೆ ಬೇಜಾರಾಗ್ತಿದೆ, ಯಪ್ಪ ಯಾವಾಗ ಹೋಗೋಣ, ಬೇಗ ಹೋಗಲೇಬೇಕೀಗ, ತರೇಶ್ ಹೋಗ್ತೀವಿ ನಾವು. ಸೊ ಕ್ವಿಕ್ ಅಪ್ಡೇಟ್ ಕೊಡ್ತಾ ಇರ್ತೀವಿ ಗಾಡಿ ಬಗ್ಗೆ, ಏನೇನು ಆಗ್ತಾ ಇದೆ, ಏನೇನು ರೆಡಿ ಆಗ್ತಾ ಇದೆ.
ಖಂಡಿತ ಖಂಡಿತ. ಇಷ್ಟು ದಿನ ಇಷ್ಟು ದಿನ ಆಗಿದ್ದೆಲ್ಲ ಆಯಿತು ಗಾಯ್ಸ್, ಇನ್ಮೇಲೆಲ್ಲ ಅಷ್ಟೆಲ್ಲ ಡಿಲೇ ಎಲ್ಲ ಇಲ್ಲ.
ಹೌದು, ಡಿಲೇ ಆಗಲ್ಲ.
ಪ್ರತಿ ವೀಕ್ ಈ ಗಾಡಿ ಬಗ್ಗೆ ಒಂದು ಒಂದು ವಿಡಿಯೋ ಬರುತ್ತೆ.
ಒಂದು ಒಂದು video
We hope, we wish that ನಾವು ನಾವು ಬೇಗ ಬರ್ತೀವಿ ಅಂತ ಅನ್ಕೊಂಡಿದ್ದೀವಿ. ನೋಡುವ ಬ್ರೋ, let see, ready ಮಾಡ್ಕೊಳ್ಳೋಣ.
ready ಮಾಡಿಸೇ ಹೋಗೋಣ. This all common things.
Actually ಹೌದು, ಯಾಕಂದರೆ ಈಗ ಇಂಡಿಯಾದಲ್ಲಿ ಬಂದ್ಬಿಟ್ಟು ಈ ಥರ ಕಷ್ಟಗಳ ತೊಂದರೆಗಳಾದರೆ ಕಷ್ಟ ಆಗುತ್ತೆ. ಸೊ ಇಂಡಿಯಾ ರೋಡ್ಸಿಗೆ ಕೂಡ ನಾವು ನಾವು ನೋಡ್ಕೊಂಡೆ ನಾವು ಏನೋ ಗಾಡಿ ತರಬೇಕಾಗುತ್ತೆ. ಸೊ will see. And ಏನಾದರೂ ಯಾವುದೇ ರೀತಿ ಡಿಫ್ರೆಂಟ್ ಆಗಿರೋ ಮಾಡಿಫಿಕೇಶನ್ ಐಡಿಯಾ ನಿಮಗೆ ಇದ್ದರೆ ಪ್ಲೀಸ್ ಶೇರ್ ಮಾಡಿ.
ಕಳಿಸಿ. ಹಾಂ, ಬೆಂಗಳೂರು ಬರ್ಬೇಕಾದ್ರೆ ಬೆಂಗಳೂರು ರಿಲೇಟೆಡ್ ಏನಾದರೂ ಒಂದು ಮಾಡಿಫಿಕೇಷನ್ ಬೇಕು, ಏನಾದ್ರು ರ್ಯಾಪಿಂಗ್ ಬೇಕಾ, ಏನಾದರೂ ಏನಾದರೂ ಹಾಕಬೇಕಂದ್ರೆ ಅಲ್ಲಿ ಅಲ್ಲೇ ಹಾಕ್ಸೋಣ, ಇಲ್ಲ ಇಲ್ಲಿ ಹಾಕ್ಸ್ಕೊಂಡು ಬರ್ಬೇಕಂತ ಒಂದು ಹೇಳಿ, ಇಲ್ಲಿಂದ ಹಾಕ್ಸೋಣ.
ಖಂಡಿತವಾಗ್ಲೂ ಇಲ್ಲಿಂದ ಹಾಕೋಣ ಬ್ರೋ.
ಏನಾದರೂ ಒಂದು ಐಡಿಯಾ ಕೊಡಿ.
ಖಂಡಿತವಾಗ್ಲೂ ಅದೇ ಪ್ಲೀಸ್ ಐಡಿಯಾ ಕೊಡಿ. This is your car. Okay, thank you, take care, tata. ಮತ್ತೆ ಸಿಗೋಣ. Take care, tata, bye bye.